ಎಲ್ಲರಿಗೂ ನಮಸ್ಕಾರ ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಗೆಳೆಯರೇ, ಇವತ್ತು ನಾಗರಬಾವಿ ಡಿ ಗ್ರೂಪ್ನಲ್ಲಿ ಒಂದು ಟ್ವೆಂಟಿ ಬೈ ಥರ್ಟಿ ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ರಿವ್ಯೂ ಮಾಡೋಣ, ಪ್ರಾಪರ್ಟಿ ರಿವ್ಯೂ ಮಾಡೋಣ, ಯಾವ ರೀತಿ ಇದೆ ಅಂತ. This twenty by thirty six hundred square feet site is located very close to Muddinapalya Road, just seven fifty meters away. The property is facing towards east. ಸೂರ್ಯನ ಬಾಗಿಲಿಗೆ ಇರುವಂತಹ ಈ ಸೈಟು ಡೆವಲಪ್ ಲೊಕ್ಯಾಲಿಟಿಯಲ್ಲಿದೆ. ನಾಗರಬಾವಿ ಸರ್ಕಲಿಂದ just four to five minutes away. B D A ಖಾತಾ, East Facing, ಸೂರ್ಯನ ಬಾಗಿಲಿಗೆ ಇದೆ. ಮೆಟ್ರೋ ಕನೆಕ್ಟಿವಿಟಿ ಬಂದುಬಿಟ್ಟು ಕೆಂಗೇರಿ ಮೆಟ್ರೋ ಸ್ಟೇಷನ್ ಹತ್ತಿರ ಆಗುತ್ತೆ, about twelve to fifteen minutes. Hundred feet road is also easily accessible. Outer Ring Road ಕೂಡ ಜಸ್ಟ್ ವಿದಿನ್ ಟೂ ಕಿಲೋಮೀಟರ್ಸ್ ದೂರದಲ್ಲಿದ್ದು ACCESSIBILITY ವೈಸ್ ಇದು ತುಂಬಾ ಚೆನ್ನಾಗಿದೆ. ಕೋಟಿಂಗ್ ಪ್ರೈಸ್ ಅರವತ್ತಾರು ಲಕ್ಷಗಳು, sixty six lakhs. D Group, Nagarbhavi, Annapoorneshwari Nagar. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದರೆ ಹಾಗೂ ವಿಸಿಟ್ನ ಶೆಡ್ಯೂಲ್ ಮಾಡಬೇಕು ಅಂತ ಹೇಳಿದರೆ the property Guru ಜೊತೆ ಕನೆಕ್ಟ್ ಮಾಡಿ. Numbers are given on the screen. Keep watching our channel for more videos like this and do not forget to subscribe. Thank you. Have a nice day.